ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ, ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೀತಾ ಇರ್ತಕ್ಕಂಥ ಒಂದು ಮಿಲಿಟರಿ ಟೆನ್ಷನ್ ಇದೆಯಲ್ಲ, ಈ ಟೆನ್ಷನ್ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ನಿರ್ಣಾಯಕ ಹಂತ ಅಂದ್ರೆ ಏನು ಅಂದ್ರೆ, ಇದು ಆರಂಭ ಆಯ್ತಾ, ಯುದ್ಧಕ್ಕೆ ತಿರುಗುತ್ತಾ ಅಥವಾ ಇಷ್ಟಕ್ಕೆ ಮುಗಿಯುತ್ತಾ ಅನ್ನೋ ಪ್ರಶ್ನೆಗಳು ಮುಂದೆ ಬರ್ತಾ ಇದೆ. ಸದ್ಯಕ್ಕೆ ಒಂದು ಕೆಲವು ಮಾಹಿತಿಗಳ ಪ್ರಕಾರ ಇದು ನಾ ರುಕೇಗಾ ನಾ ಚಲೇಗಾ ಅಂತ ಹಿಂದಿ ಹೇಳ್ತಾರೆ ಈ ಪದನ. ನಾ ರುಕೇಗಾ ನಾ ಚಲೇಗಾ ಅಂತಂದ್ರೆ ಇದು ನಿಲ್ಲೋದು ಇಲ್ಲ, ಹಾಗೆ ಇದು ನಡೆಯೋದು ಇಲ್ಲ. ಅಂದ್ರೆ ಇದು ನೀವು ಇಸ್ರೇಲ್ ಇದು ನೋಡಿದಿರಲ್ಲ, ಇಸ್ರೇಲ್ ಮತ್ತು ಗಾಜಾ ಪಟ್ಟಿ, ಆ ಇಸ್ರೇಲ್ನ ಯುದ್ಧವನ್ನ ನೀವು ನೋಡ್ಕೊಂಡು ಇದನ್ನ ನೆನ್ಪಿಟ್ಕೊಳ್ಳಿ. ನಾ ರುಕೇಗಾ ನಾ ಚಲೇಗಾ ಈ ಯುದ್ಧ, ಈ ಮಾತು ಅಂಡರ್ಲೈನ್ ಮಾಡಿ ನೆನ್ಪಿಟ್ಕೊಳ್ಳಿ, ಅಂಡರ್ಲೈನ್ ಇಟ್ಕೊಳ್ಳಿ. ನಾ ರುಕೇಗಾ ನಾ ಚಲೇಗಾ. ಯಾಕೆಂದ್ರೆ ಈಗಾಗ್ಲೇ ಪಾಕಿಸ್ತಾನದ ಹತ್ರ $130 ಬಿಲಿಯನ್ ಅಷ್ಟು ಸಾಲ ಇದೆ, ಸಾಲ. ಮತ್ತು ಈಗ ಈ ಪಾಕಿಸ್ತಾನ ನಮ್ಮ ಭಾರತದ ಮೇಲೆ ಯುದ್ಧ ಮಾಡ್ಬೇಕು ಅಂದ್ರೆ ಸುಮಾರು 20ರಿಂದ 30 ಬಿಲಿಯನ್ ಖರ್ಚು ಮಾಡ್ಬೇಕು. ಆ 20ರಿಂದ 30 ಬಿಲಿಯನ್ ಹಣ ಕೊಡೋರು ಯಾರು? ಸುಮ್ನೆ ಯಾರು ಕೊಡ್ತಾರೆ? ಯಾಕೆ ಕೊಡ್ತಾರೆ? ಅದಕ್ಕೆ ನಾನು ಹೇಳಿದ್ದು ನಾ ರುಕೇಗ ನಾ ಚಲೇಗ. ಆದ್ರೆ ನಾ ರುಕೇಗ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುತೇಕರು ಎಲ್ಲರೂ ಕೂಡ ಟೆನ್ಷನ್ ಆಗಿದ್ರು, ಏನಿದು ಯುದ್ಧ ಆರಂಭವಾಗ್ಬಿಡುತ್ತೆ, ನಿಲ್ಲೋದಿಲ್ಲ, ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾ ರುಕೇಗ ನಾ ರುಕೇಗ ನಾ ಚಲೇಗ ಅಂತ ಯಾಕೆ ಹೇಳ್ತಾ ಇದ್ದೀನಿ? ಪಾಕಿಸ್ತಾನಕ್ಕೆ ಆರ್ಥಿಕ ಶಕ್ತಿಗಳು ಬೇಕು. ಆರ್ಥಿಕ ಶಕ್ತಿಗಳನ್ನು ಯಾರು ಕೊಡ್ತಾರೆ? ಇವತ್ತು ವಿದೇಶಾಂಗ ಸಚಿವ ಖಾತೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಹೇಳಿದೆ, ಟರ್ಕಿಯ ಡ್ರೋನ್ ಕ್ಯಾಮೆರಾಗಳನ್ನ, ಟರ್ಕಿಯ ಡ್ರೋನ್ಗಳನ್ನ ಬಳಸ್ಕೊಂಡು ಪಾಕಿಸ್ತಾನ ಭಾರತದ ಮೇಲೆ ಅಟ್ಯಾಕ್ ಮಾಡಿದೆ. ಟರ್ಕಿಗೆ ಡಾಲರ್ ಗಟ್ಟಲೆ ಸಹಾಯ ಮಾಡಿದವ್ರು ಯಾರು? ಟರ್ಕಿಗೆ ಡಾಲರ್ ಗಟ್ಟಲೆ ಸಹಾಯ ಮಾಡಿ ನೆರವನ್ನ ಕೊಟ್ಟವ್ರು ಯಾರು? ಮತ್ತು ಅವ್ರಿಗೆ ಕೊರೋನಾ ಟೈಮಲ್ಲಿ ಟರ್ಕಿಗೆ ಲಸಿಕೆಯನ್ನ ಕೊಟ್ಟವ್ರು ಯಾರು? ನಮ್ಮ ವಿಶ್ವಮಾನವ, ವಿಶ್ವಗುರು ಪ್ರಧಾನಿ ನರೇಂದ್ರ ಮೋದಿ. ಯಾವ ನರೇಂದ್ರ ಮೋದಿಯಿಂದ ವಿಶ್ವಗುರು ಅಂತ ಹೇಳಿ ಕರೆಸ್ಕೊಳ್ಳಕ್ಕೆ ಅವರು ಏನೋ ಒಂದು ಹಣವನ್ನ ಮತ್ತು ಔಷಧಿಯನ್ನ ಕೊಟ್ಟಿದ್ರು, ಆಹಾರವನ್ನು ಕೊಟ್ಟಿದ್ರು. ಅದೇ ಟರ್ಕಿ ಇವತ್ತು ಭಾರತದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಡ್ರೋನ್ಗಳನ್ನ ಕೊಡ್ತಾ ಇದೆ.
ಸೊ ಇದು ಓಪನಿಂಗ್, ಯಾಕೆಂದ್ರೆ ಕೆಲವರು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಮಹಾತ್ಮ ಗಾಂಧಿಯ ಬಗ್ಗೆ ಒಂದು ವಿಷಯವನ್ನ ಕಾಡ್ತಾ ಇದ್ದಾರೆ. ಯಾಕೆ ಗಾಂಧಿ ಪಾಕಿಸ್ತಾನಕ್ಕೆ ದುಡ್ಡು ಕೊಡಿಸಿದ್ರು? ಹಾಗಾದ್ರೆ ಮೋದಿ ಯಾಕೆ ಟರ್ಕಿಗೆ ದುಡ್ಡು ಕೊಟ್ರು? ಮಾನವೀಯತೆಯಿಂದ ಮತ್ತು ವಿಶ್ವದ ದೇಶಗಳಿಗೆ ನೆರವಾಗಬೇಕು ಸಂಕಷ್ಟ ಕಾಲದಲ್ಲಿ. ಹಾಗಾದ್ರೆ ಮೋದಿ ದೇಶದ್ರೋಹಿನ? ಮೋದಿ ಭಾರತ ದ್ರೋಹಿನ? ಇದು ಟೀಕಾಕಾರರು, ಅಂಧಭಕ್ತರು ಮತ್ತು ಯುದ್ಧ ಪ್ರೇಮಿಗಳು, ಇವರು ನಾನು ಯುದ್ಧ ಪ್ರೇಮಿಗಳು ಅಂತ ಕರಿತೀನಿ, ಯುದ್ಧೋತ್ಸಾಹಿಗಳು ಅಂತ ಕರಿತೀನಿ. ಇವರು ಅದನ್ನ ಅರ್ಥ ಮಾಡ್ತಾರೆ. ಟರ್ಕಿಗೆ ಹಣವನ್ನ, ಔಷಧಿಯನ್ನ, ಎಲ್ಲವನ್ನ ನೆರವನ್ನ ಕೊಟ್ಟವರು ಮೋದಿ. ಇವತ್ತು ಅದೇ ಮೋದಿಯ ವಿರುದ್ಧ ಟರ್ಕಿ ಪಾಕಿಸ್ತಾನಕ್ಕೆ ನೆರವನ್ನ ಕೊಡ್ತಾ ಇದೆ. ಈ ಕೆಲವೇ ದಿನಗಳ ಹಿಂದೆ ಅಲ್ಲಿ ಟರ್ಕಿ ಹೋಗಿತ್ತು. ಆಮೇಲೆ ಅದು ನಾನೇನು ಇಲ್ಲ, ನಾನು ಸುಮ್ಮನೆ ಸಹಜವಾಗಿತ್ತು ಅಂತ ಅಷ್ಟೇ ಹೇಳಿ ಕೆಲವು ಸಾಧನೆಗಳನ್ನ ಕೊಟ್ಟು ಬಂದಿದೆ ಟರ್ಕಿ. ಆದ್ರೆ ಸಂಕಷ್ಟ ಕಾಲದಲ್ಲಿ ಮೋದಿ ಟರ್ಕಿಗೆ ಸಹಾಯ ಮಾಡಿದ. ಇದು ನಾವೆಲ್ಲ ಗಮನಿಸ್ಬೇಕು. ಯಾಕೆ ಗಮನಿಸ್ಬೇಕು ಅಂದ್ರೆ ಯಾವುದೇ ನಾಯಕ ತನ್ನ ದೇಶಕ್ಕೆ ನನ್ನ ವಿರುದ್ಧ ಬರ್ತಾನೆ ಅಂತ ಹೇಳಿ ಯೋಚನೆ ಮಾಡಿದ್ರೆ ಟರ್ಕಿಗೆ ಸಹಾಯ ಮಾಡೋ ಹಾಗಿರ್ಲಿಲ್ಲ. ಆದ್ರೂ ನರೇಂದ್ರ ಮೋದಿ ಮಾಡಿದ ತಪ್ಪಾ ಸರಿನಾ? ಖಂಡಿತ ತಪ್ಪಲ್ಲ. ಯಾವುದೇ ಒಂದು ದೇಶಕ್ಕೆ ಸಂಕಷ್ಟ ಕಾಲದಲ್ಲಿ ನೆರವು ನೀಡ್ತಕ್ಕಂಥದ್ದು ಒಂದು ನಾಯಕತ್ವ, ವಿಶ್ವಗುರು, ತಪ್ಪಲ್ಲ. ಸೊ ಇದೇ ಮಾತನ್ನ ನೀವು ಗಾಂಧೀಜಿಯ ಬಗ್ಗೆ ಹೇಳಿದ್ರೆ, ಗಾಂಧಿಯ ಬಗ್ಗೆ ಮಾತನಾಡಿದ್ರೆ ನೀವು ಅದನ್ನ ದೊಡ್ಡ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಚರ್ಚೆ ಮಾಡ್ತೀರ. ಅದ್ರ ಬಗ್ಗೆ ನಾನು ಇನ್ನೊಂದು ಪ್ರೋಗ್ರಾಮ್ ಕೊಡ್ತಾ ಇದ್ದೀನಿ. ಆದ್ರೆ ಮೋದಿ ಹೇಗೆ ಮೋದಿಯಿಂದ ಸಹಾಯ ಪಡೆದ್ರೆ ಟರ್ಕಿ ಪಾಕಿಸ್ತಾನಕ್ಕೆ ಡ್ರೋನ್ ಕ್ಯಾಮೆರಾಗಳನ್ನ ಕೊಟ್ಟು ಭಾರತದ ಮೇಲೆ ದಾಳಿಗೆ ಸಹ ನಿಂತಿದೆ, ಬೆಂಬಲವಾಗಿ ನಿಂತಿದೆ. ಮತ್ತು ಟರ್ಕಿಯ ಪ್ರಧಾನಿ, ಟರ್ಕಿಯ ಸಂಸದರು ಇವತ್ತು ನಿಂತ್ಕೊಂಡು ನಮ್ಮ ಸಹೋದರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೀವಿ ಅಂತ ಹೇಳಿ ಪ್ರೇಯರ್ ಮಾಡ್ತಾರೆ. They are doing praying for them. ಇದು ನಾವು ಗಮನಿಸ್ಬೇಕು. ಅಂದ್ರೆ ಯಾರು ಯಾಕೆ ಯಾರಿಗೆ ಸಹಾಯ ಮಾಡ್ತಾರೆ, ಯಾವ ದೃಷ್ಟಿಯಿಂದ ಮಾಡಿರ್ತಾರೆ, ಏನ್ ನಿರ್ಧಾರ ತೆಗೆದುಕೊಂಡಿರ್ತಾರೆ, ಅದು ಆಯಾ ಕಾಲಘಟ್ಟಕ್ಕೆ ಮತ್ತು ಆಯಾ ಪರಿಸ್ಥಿತಿಗೆ ಸರಿಯಾಗಿದೆ. ಇಲ್ಲಿ ಟರ್ಕಿಗೆ ಸಹಾಯ ಮಾಡಿದ್ದ ಮೋದಿಯನ್ನ ನಾವು ಟೀಕೆ ಮಾಡ್ಬೇಕಾ? ಒಂದು ಮನೆಯ ಮಕ್ಕಳಂತೆ ಇದ್ದಂತಹ ಮಕ್ಕಳನ್ನ ಎರಡು ಭಾಗ ಮಾಡಿದಾಗ ಅವ್ರಿಗೆ ಒಪ್ಪಂದದಂತೆ ಹಣ ಕೊಡಿ ಅಂತ ಹೇಳಿದ ಗಾಂಧಿಯನ್ನು ಟೀಕೆ ಮಾಡ್ಬೇಕು.
ಮುಂದಕ್ಕೆ ಹೋಗೋಣ. ಟರ್ಕಿ ಡ್ರೋನ್ಗಳನ್ನ ಬಳಸ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇರೋದು ಯಾರು ಅಂದ್ರೆ ಕರ್ನಲ್ ಸೋಫಿಯಾ ಕುರೇಶಿ. ಇವತ್ತು ಅವರು ಮೀಡಿಯಾ ಪ್ರೆಸ್ ಬ್ರೀಫ್ ನ ಮಾಡ್ತಾ ಹೇಳಿದ್ರು, ಇಂಡಿಯನ್ ಆಪರೇಷನ್ ಸಿಂಧೂರ್ ನಾವು ಮುಂದೆ ಮುಂದುವರಿಸ್ತಾ ಇದೀವಿ. ಆ ಮುಂದುವರಿಸಬೇಕಾದ್ರೆ ನಮಗೆ ಸಿಕ್ಕಿದ್ದು terror infrastructure in Pakistan and Pakistan occupied Kashmir. In a shaken Pakistan has responded with cowardly, unprovoked aggression along in India's border region. ಈ ಹೇಡಿ ಪಾಕಿಸ್ತಾನ ನಮ್ಗೆ ಹಲವು ತೊಂದರೆಗಳನ್ನ ಬಾರ್ಡರ್ ಅಲ್ಲಿ ಕೊಡ್ತಾ ಇದೆ. ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದಂತವರು ಹೇಳ್ತಾರೆ, ಮೇ 8 ಮತ್ತು 9 ಅರ್ಲಿ ಅವರ್ಸ್, 8ನೇ ತಾರೀಕು ಮತ್ತು 9ನೇ ತಾರೀಕು ಅರ್ಲಿ ಅವರ್ಸ್ ಅಲ್ಲಿ ಮೇ 9ರಲ್ಲಿ series of cross border military engagements, ನಮ್ಮಲ್ಲಿ ಸೀಸ್ ಫೈರ್ ನ ವೈಲೇಟ್ ಮಾಡಿ ಇವರು ಹಲವು ದಾಳಿಗಳನ್ನ ಮಾಡಿದ್ದಾರೆ, ಮಿಸೈಲ್ ಅಟ್ಯಾಕ್ ಗಳನ್ನ ಮಾಡಿದ್ದಾರೆ. ಅದನ್ನ ನಾವು ಯಶಸ್ವಿಯಾಗಿ ಅದನ್ನ ಸ್ಟೆರಿಲೈಸ್ ಮಾಡಿದೀವಿ, ಅದನ್ನ ನಾವು ಹೊಡೆದಾಕಿದೀವಿ. Including sites in Jammu and Pathankot Thursday night. ಪಠಾನ್ಕೋಟ್ಗೆ Thursday ನೈಟ್ಗೆ attack ಮಾಡಿದ್ರು. This came after Indian forces successfully similar attempts in 15 locations. 15 ಸ್ಥಳಗಳ ಮೇಲೆ ಟರ್ಕಿ ಸಾರಿ ಪಾಕಿಸ್ತಾನ ದಾಳಿ ಮಾಡಿತ್ತು across the northern and western regions of the country as tensions between the two nations intensified, raising concerns of a wider conflict. ಇಲ್ಲಿ ಈಗ ಹೇಳ್ತಾರೆ ನೋಡಿ ಅವರು, Pakistan missile and drone attacks. Pakistan launched a series of missile and drone attacks targeting Indian military base. Indian military base ಅನ್ನ ಜಮ್ಮು ಮತ್ತು ಕಾಶ್ಮೀರದಲ್ಲಿ, ಪಂಜಾಬ್ ಮತ್ತು ರಾಜಸ್ಥಾನ ರೀಜನ್ಗಳಲ್ಲಿ ಟಾರ್ಗೆಟ್ ಇಟ್ಕೊಂಡು ಪಾಕಿಸ್ತಾನ ಅಟ್ಯಾಕ್ ಮಾಡಿದೆ. ಎಕ್ಸ್ಪ್ಲೋಷನ್ಸ್ ಮತ್ತು ಸ್ಫೋಟಕ ವಸ್ತುಗಳನ್ನ ಇಲ್ಲಿ ಬಳಸಿದೆ ಇನ್ ಜಮ್ಮು ಅಂಡ್ ಆರ್ಯುಪುರ, ಅರ್ನಿಯಾ, ಸಾಂಬಾ ಮತ್ತು ಹೀರಾನಗರ್ ಆಸ್ ವೆಲ್ ಆಸ್ ರಾಜಸ್ಥಾನ್ ಜೈಸ್ಲಾಮರ್ ಅನ್ನೋ ರಾಜಸ್ಥಾನ ಜೈಸ್ಲಾಮರ್ ಅನ್ನೋ ನಗರದ ಮೇಲೆ ಪ್ರದೇಶದಲ್ಲಿ ಈ ಒಂದು ಸ್ಫೋಟ ದಾಳಿಯನ್ನ ಮಾಡಲಾಗಿದೆ. Indian air defence systems including the S-400 missile system. S ಇದು ಬಹಳ ಮುಖ್ಯವಾದದ್ದು. ಇದು S-400 missile system. ಈ ಮಿಸೈಲ್ ಸಿಸ್ಟಮ್ ಸಕ್ಸಸ್ಫುಲಿ ಇವೆಲ್ಲವನ್ನ ತಡೀತು, ಇಂಟರ್ಸೆಪ್ಟೆಡ್ these threats, intercepted ತಡೀತು, ಇಂಟರ್ಸೆಪ್ಟ್ ಅವುಗಳನ್ನ ತಡೀತು, preventing casualties and damage to military assets. ಜೊತೆಗೆ ಸೈರನ್ಗಳನ್ನ ಕೂಗಿ numerous explosions were reported in Akhnoor, Samba, Baramulla and Kupwara and several other places are the Indian military carried out massive night aerial vigil along the border with Pakistan. ಪಾಕಿಸ್ತಾನದ ಗಡಿಗೆ ಹೊಂದ್ಕೊಂಡಂತ ಪ್ರದೇಶಗಳ ಮೇಲೆ ಈ ರೀತಿಯ ದಾಳಿಗಳು ನಡೀತಾ ಇದ್ದಾವೆ.
ಇಲ್ಲಿ ನಾವು ಮುಖ್ಯವಾಗಿ ಅಫೆನ್ಸಿವ್ ಅಂದ್ರೆ ನಾವು ಭಾರತ ಅಫೆನ್ಸಿವ್ ಆಗಿ ಪಾಕಿಸ್ತಾನವನ್ನ ಕೌಂಟರ್ ಮಾಡ್ತಾರೆ. In response to India conducted retaliatory strikes targeting Pakistan military infrastructure, including the air defence system in Lahore. ನಿನ್ನೆನೆ ಹೇಳಿದೀವಿ ಇದನ್ನ, ಏರ್ ಡಿಫೆನ್ಸ್ ಸಿಸ್ಟಮ್ ನ ಅಲ್ಲಿ ಅದನ್ನ ಸ್ಮ್ಯಾಶ್ ಮಾಡಿದೆ ಇಂಡಿಯನ್ ಏರ್ ಫೋರ್ಸ್. ಪಾಕಿಸ್ತಾನಿ ಏನಂದ್ರೆ Pakistani F-16 fighter jets and JF-17 Thunder jets that took off from the Sargodha air base. Additionally, India reported neutralizing, neutral ಈ ಭಾಷೆ ಗಮನಿಸಬೇಕು, ನ್ಯೂಟ್ರಲೈಸಿಂಗ್ ಅಂದ್ರೆ ಅದನ್ನ ನಿಲ್ಲುವ ನಿರ್ನಾಮ ಮಾಡಿದರೆ. Neutralise attempts by Pakistan to target military stations in Jammu and Pathankot and Udhampur with drones and missiles. Drone ಮತ್ತೆ ಮಿಸೈಲ್ ಅಟ್ಯಾಕ್ ಮಾಡೋದನ್ನ ತಡೆಯಲಾಗಿದೆ. India thwarted the attack and neutralised over 50 Pakistani drones. 50 Pakistani ಡ್ರೋನ್ಗಳನ್ನ ಹೊರಡು ಉರುಳಿಸಲಾಗಿದೆ ಗುರುವಾರ ರಾತ್ರಿ. ಇದು ಆರ್ಮಿ ಹೇಳ್ತಾ ಇರ್ತಕ್ಕಂಥದ್ದು. The drones were shot down several district Jammu Kashmir and Punjab, including Udhampur, Samba, Jammu, Akhnoor, Nagrota and Pathankot. Thursday night, when Pakistan made failed attempts to send swarm drones all across various places along the line of control, ಅಂದ್ರೆ LOC border and international borders, ಅಂತಾರಾಷ್ಟ್ರೀಯ ಗಡಿ. Over 50 drones were successfully neutralized during the large scale counter drone operation conducted by Indian Army. ಈ ಒಂದು ಇದನ್ನ ಕೊನೆಗೆ ಇಂಡಿಯನ್ ಆರ್ಮಿ ಇವುಗಳನ್ನ ಡಿಫೆನ್ಸ್ ಮೋಡ್ ಅಲ್ಲಿ ಇದನ್ನ ನ್ಯೂಟ್ರಲೈಸ್ ಮಾಡಿದೆ. ಉದಾಂಪುರ್, ಸಾಂಬಾ, ಜಮ್ಮು, ಅಖ್ನೂರ್, ನಗೋರ್ತಾ ಅಂಡ್ ಪಠಾನ್ಕೋಟ್ ಏರಿಯಾಗಳಲ್ಲಿ ಇದನ್ನ ಪ್ರಮುಖವಾಗಿ ಅವುಗಳನ್ನ ನಿರ್ನಾಮ ಮಾಡಲಾಗಿದೆ ಅನ್ನೋದು ಇಂಡಿಯನ್ ಆರ್ಮಿ ಕೊಡ್ತಾ ಇರ್ತಕ್ಕಂಥ, ಸೋಫಿಯಾ ಕುರೇಶಿ ಕೊಡ್ತಾ ಇರ್ತಕ್ಕಂಥ ಮಾಹಿತಿ. ನಾವು ಬೇರೆ ಯಾವುದೇ ಮಾಹಿತಿಗಳನ್ನ ನಾವು ಹೇಳಲ್ಲ. ಏನು PIB ಮೂಲಕ, ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಮೂಲಕ, ಏನ್ ಪಬ್ಲಿಕ್ ಇನ್ಫಾರ್ಮೇಶನ್ ಬ್ಯೂರೋ ಮೂಲಕ ಬರ್ತಾ ಇದೆ ಮಾಹಿತಿ, ಅದರಲ್ಲೂ MEA ಅಂದ್ರೆ Ministry of External Affairs ministry ಏನ್ ಕೊಡ್ತಾರೆ ಆ ಸಚಿವಾಲಯದಿಂದ, ಅದನ್ನು ಮಾತ್ರ ನಿಮ್ ಮುಂದೆ ಕೊಡ್ತಾ ಇದೀವಿ. ಡಿಫೆನ್ಸ್ ಏನ್ ಮಿನಿಸ್ಟ್ರಿ ಕೊಡ್ತಾರೆ ಅದು ಮಾತ್ರ ನಾವು ಕೊಡ್ತೀವಿ. ನಾವು ತಡ ಆದ್ರೂ ಪರವಾಗಿಲ್ಲ, ನಿಮ್ಗೆ ಬೇರೆ ಯಾವುದೇ ಮಾಹಿತಿಗಳನ್ನ ನಿಮ್ಗೆ ಕೊಡಲ್ಲ. ನನಗೆ ಎಷ್ಟು ವ್ಯೂ ಆಗುತ್ತೆ, ನಾನು ಯುದ್ಧ ಪ್ರೇಮಿ ಅಲ್ಲ, ಯುದ್ಧೋತ್ಸಾಹಿ ಅಲ್ಲ. ಏನು ಸರ್ಕಾರ ಕೊಡ್ತಾರೆ ಆ ಮಾಹಿತಿಗಳನ್ನ. ಯಾಕೆಂದ್ರೆ ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಚಾನೆಲ್ ಬಂದ್ ಆಗುತ್ತೆ ಅಂತ ಹೇಳಿ ಹೆದರಿಸ್ತಾರೆ. ಸರ್ಕಾರದ ಈಗಾಗಲೇ the wire ಅನ್ನೋ ಇಂಡಿಪೆಂಡೆಂಟ್ ಜರ್ನಲಿಸಂ ಚಾನೆಲ್ ಕೂಡ, ವೆಬ್ಸೈಟ್ ಕೂಡ ಭಾರತ ಸರ್ಕಾರ ಬಂದ್ ಮಾಡಿತ್ತು. ಇಡೀ ವ್ಯಾಪಕ ಚರ್ಚೆ ನಡೆದ ನಂತರ, ಟೀಕೆಗಳ ನಂತರ ಅದನ್ನ ಮತ್ತೆ ಚಾಲು ಮಾಡಲಾಗಿದೆ ಅಂತ ಹೇಳಿದರೆ ನಂಗೆ ಗೊತ್ತಿಲ್ಲ, ಆದ್ರೆ ಅದು ವೈರ್ ಅಂತೂ ಬಂದ್ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, India launch drone at 4 air defence sites in Pakistan. In response to Pakistan attack, armed drones were launched at four air defense sites in Pakistan.
ಯಾವ್ಯಾವುದು ಅಂದ್ರೆ, one of the destroy AD radar. Pakistan also carried out artillery shelling across the line of control. Pakistan ಕೂಡ ಸುಮ್ಮನೆ ಕೂತ್ಕೊಂಡಿಲ್ಲ, ಅವರು ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ನಾವು ಅದನ್ನು ತಡಿತಾ ಇದೀವಿ. Guns and armed drones, which resulted in some losses and injuries in Indian Army personnel. ಕೆಲವು ನಮ್ಗೆ ಇಂಡಿಯನ್ ಆರ್ಮಿಗಳು ಕೂಡ ದಾಳಿ ಆಗಿದೆ, ನೋವಾಗಿದೆ. Pakistan Army also suffered major major losses in Indian retaliatory fire. ನಮ್ಮಿಂದನೂ ಕೂಡ ಅವರಿಗೆ ಸಾಕಷ್ಟು ಹಾನಿಯಾಗಿದೆ, ಸಾವು ನೋವಾಗಿದೆ ಅಂತೇಳಿ ವಿಂಗ್ ಕಮಾಂಡ್ ವ್ಯೋಮಿಕಾ ಸಿಂಗ್ ಹೇಳ್ತಾರೆ. ಇನ್ನು ಸೋಫಿಯಾ ಹೇಳಿದಂತ, on the night of May 7 and 8, Pakistani Army violated Indian air space several times over the entire western border. ಏನು ವೆಸ್ಟರ್ನ್ ಬಾರ್ಡರ್ ಅಲ್ಲಿ, ಎಂಟೈರ್ ವೆಸ್ಟರ್ನ್ ಬಾರ್ಡರ್ ಅಲ್ಲಿ ಪಾಕಿಸ್ತಾನ ತನ್ನ ಗಡಿಯನ್ನ ಉಲ್ಲಂಘಿಸಿ ಭಾರತದೊಳಕ್ಕೆ ನುಗ್ತಕ್ಕಂಥ ಪ್ರಯತ್ನವನ್ನ ಮಾಡಿದೆ, ವೈಲೇಟ್ ಮಾಡಿದೆ, with the intention of targeting military infrastructure. ಭಾರತದ ಮಿಲಿಟರಿ ವ್ಯವಸ್ಥೆಯನ್ನ ದಾಳಿ ಮಾಡ್ಕೊಂಡು, ಗುರಿಯಾಗಿರಿಸಿಕೊಂಡೆ ದಾಳಿ ಮಾಡಿದೆ. Not only this, the Pakistani Army also fired heavy caliber weapons along the line of control, around 300 to 400 drones. 400 ಡ್ರೋನ್ಗಳನ್ನ ಪಾಕಿಸ್ತಾನ ಹಾರಿಸಿದೆ, were used to attempt infiltration. ಭಾರತದ ಸೇನಾ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕೆ ಈ ಒಂದು 400 ಡ್ರೋನ್ಗಳನ್ನ ಸುಮಾರು 36 ಲೊಕೇಶನ್ಸ್ ಗಳಲ್ಲಿ ಪಾಕಿಸ್ತಾನ ಪ್ರಯೋಗ ಮಾಡಿದೆ. The Indian Armed Forces shot down, ಇಷ್ಟನ್ನು ಕೂಡ ಭಾರತೀಯ ಸೇನೆ ಅದನ್ನು ಹೊಡೆದಾಕಿದೆ. These drones using kinetic and non kinetic means. Kinetic and non kinetic ಅಂದ್ರೆ ಇವು ಅಪಾಯಕಾರಿ ಮತ್ತು ನಾನ್ ಅಪಾಯಕಾರಿ ಅಂತೇಳಿ, ಕೈನೆಟಿಕ್ ಅಂತೇಳಿ ಅವುಗಳನ್ನ ಬಳಸಿದರೆ. Pakistani Army violated ceasefire whole western border. ಇದ್ರ ಜೊತೆಗೆ military tensions between India and Pakistan, senior official from military external affairs minister ಏನು ಹೇಳ್ತಾರೆ ಅಂದ್ರೆ, the situation would not be escalate further. ನಾನು ಹೇಳಿದ್ನಲ್ಲ, ಈ ವಾರ್, ಈ ಯುದ್ಧ ಅಂದ್ರೆ ಈ ಟೆನ್ಷನ್ ನಾ ರುಕೇಗ ನಾ ರುಕೇಗ ನಾ ಜಯಗ, ಮುಂದಕ್ಕೆ ಹೋಗಲ್ಲ, ಎಲ್ಲೇ ನಿಂತಿರುತ್ತೆ. ಲೈಕ್ ಇಸ್ರೇಲ್ ಅಂಡ್ ಗಾಜಾ ಪಟ್ಟಿಲ್ ಏನಿದೆಯಲ್ಲ ಹಾಗೆ ನಿಲ್ಲೋದು ಇಲ್ಲ, ನಡೆಯೋದು ಇಲ್ಲ. ದಾಮು ರವಿ ಸೆಕ್ರೆಟರಿ ಇವರು MEA made the remark while responding to a question during the event discussing the economic impact of conflicts and the resilience needed to navigate such challenges, particularly in the current context. ಆರ್ಥಿಕ ಪರಿಸ್ಥಿತಿ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋ ಕೂಡ ನಾವು ಚರ್ಚೆ ಮಾಡ್ತಾ ಇದೀವಿ, particularly in the current context. Before engaging with the audience, Ravi delivered address of the event organized by the Public Affairs Forum of India, PAFI, which took place against the backdrop of the military standoff. ಇದು ನಾವು ಮುಖ್ಯವಾಗಿ ಗಮನಿಸತಕ್ಕಂಥದ್ದು. ಅಂದ್ರೆ ಇಡೀ ಇಡೀ ಟರ್ಕಿಯ ವೆಪನ್ಗಳನ್ನ ಅಮೆರಿಕ ಬಳಸ್ತಾ ಇದೆ. ಹಾಗೆ ಮೊನ್ನೆ ಚೀನಾದ ಏರ್ ಕ್ರಾಫ್ಟ್ ನಮ್ಮ ಮೇಲೆ ದಾಳಿ ಮಾಡಿದ್ರು, ಏರ್ ಕ್ರಾಫ್ಟ್ ಬಳಸ್ಕೊಂಡು ನಮ್ಮ ಮೇಲೆ ದಾಳಿ ಮಾಡಿದ್ರು. ಅಂದ್ರೆ ನಮ್ಮ ವಿರುದ್ಧ, ಅಂದ್ರೆ ನಮ್ಮ ವಿರುದ್ಧ ಅಂತಲ್ಲ, ಅಂದ್ರೆ ಅವರು ನಮ್ಮ ವಿರುದ್ಧನೇ ಬಳಸಿ ಅಂತ ಏನ್ ಕೊಟ್ಟರು, ಅವ್ರಿಗೆ ಶಸ್ತ್ರಾಸ್ತ್ರವನ್ನು ಕೊಡ್ತಾರೆ. ನಮಗೆ ಶಸ್ತ್ರಾಸ್ತ್ರ ಯಾರು ಕೊಡ್ತಾ ಇದ್ದಾರೆ? ಅಮೆರಿಕ ಕೊಡ್ತಾ ಇದೆ, ರಷ್ಯಾ ಕೊಡ್ತಾ ಇದೆ. ನೋಡಿ, ಅಂದ್ರೆ ಬೇರೆ ದೇಶದವ್ರು ನಮಗೆ ನಮ್ಮ ಕೈಗೆ ಎಲ್ಲಾ ಅಸ್ತ್ರವನ್ನು ಕೊಟ್ಟು ಹೊಡೆದಾಡಿ ಅಂತ ಹೇಳಿ ಬಿಟ್ರು. ಈಗ ನಾವು ಹೊಡೆದಾಡ್ಬೇಕು. ಈ ಎಲ್ಲ ಸಮಸ್ಯೆಗಳ ನಡುವೆ ನಾನು ಆಗ್ಲೇ ಹೇಳಿದೆ, ನಾ ರುಕೇಗ ನಾ ರುಕೇಗ ನಾ ಚಲೇಗ ಅಂತ ಹೇಳಿದಾಗ ರಕ್ಷಣಾ ಸಚಿವ, ಪಾಕಿಸ್ತಾನ ರಕ್ಷಣಾ ಸಚಿವ ಹೇಳ್ತಾರೆ, ಭಾರತ ನಮ್ಮ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ, ಇದು ಏನ್ ನಿಲ್ಲಿಸುವ ಕಾಣ್ತಾ ಇಲ್ಲ, ಇದಕ್ಕೆ ಯುದ್ಧನೇ ಪರಿಹಾರ ಅಂತ ಹೇಳ್ತಾರೆ. ಯುದ್ಧನೇ ಪರಿಹಾರ. ನಾನು ಆಗ್ಲೇ ಹೇಳಿದಾಗೆ 130 ಕೋಟಿ ಬಿಲಿಯನ್ ಡಾಲರ್ ಇಟ್ಕೊಂಡಿರ್ತಕ್ಕಂಥ ದೇಶ ಯುದ್ಧ ಮಾಡಕ್ ಸಾಧ್ಯವ? 20ರಿಂದ 30 ಕೋಟಿ ಅವ್ರಿಗೆ, 30 ಬಿಲಿಯನ್ ಬೇಕೀಗ ಡಾಲರ್ ಅವ್ರಿಗೆ, ಎಲ್ಲಿಂದ ತರ್ತಾರೆ ಅವ್ರು? ಅದು ಕೊಡೋರು ಯಾರು ಅವ್ರಿಗೆ? ಇದು ಬಹಳ ಪ್ರಶ್ನೆ. ಸೊ ಇಂತಹ ಸಂದರ್ಭದಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ಏನಂತಂದ್ರೆ, ಭಾರತದ ಜೊತೆಗೆ ಸಂಘರ್ಷ ತಗ್ಗಿಸಲ್ಲ ಅಂತ ಪಾಕ್ ಹೇಳ್ತಾ ಇದೆ. ಭಾರತ ಸೇನೆಯ ವಕ್ತಾರ, ಪಾಕಿಸ್ತಾನ ಸೇನೆಯ ವಕ್ತಾರ ಹೇಳ್ತಾರೆ, ಭಾರತದ ಮೇಲೆ ಕ್ಷಿಪಣಿ, ಆರ್ಟಿಲರಿ, ಡ್ರೋನ್ ದಾಳಿಗಳು ಬಳಿಕ ಈ ಆಗಿದೆ. ಈಗ ನಂತರ ಹೇಳ್ತಾರೆ, ಸಂಘರ್ಷ ನಾವು ಯಾವುದೇ ಕಾರಣಕ್ಕೂ ತಗ್ಗಿಸಲ್ಲ, ಭಾರತ ನಮಗೆ ಯಾವ ರೀತಿ ಹಾನಿ ಮಾಡಿದೆಯೋ, ಇವತ್ತು ಹೇಳ್ತಾ ಇದ್ದಾರೆ ನೋಡಿ, ಇವತ್ತು ಪಾಕಿಸ್ತಾನ ನಮ್ಗೆ ಹಾನಿ ಮಾಡಿದೆ ಅಂತ ಹೇಳಿ. ಇದು ಭಾರತದ ಶಕ್ತಿ, ಭಾರತದ ತಾಕತ್ತಿದೆ. ಭಾರತ ನಮಗೆ ಯಾವ ರೀತಿ ಹಾನಿ ಮಾಡಿದೆಯೋ ಅದೇ ರೀತಿ ನಾವು ಕೂಡ ಅವ್ರಿಗೆ ಮಾಡ್ತೀವಿ. ಇದುವರೆಗೂ ನಮ್ಮನ್ನ ನಾವು ರಕ್ಷಿಸ್ಕೊಂಡಿದೀವಿ, ಇನ್ ಮುಂದಕ್ಕೆ ಅವ್ರಿಗೆ ಸರಿಯಾದ ಉತ್ತರ ಕೊಡ್ತೀವಿ ಅಂತ ಕೂಡ ಸೇನಾ ವಕ್ತಾರ ಅಹಮದ್ ಶರೀಫ್ ಚೌಧರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅವ್ರು ಏನೇ ಹೇಳಿ, ಆದ್ರೆ ಅಲ್ಲಿ ಸತ್ಯ ಇರ್ತಕ್ಕಂಥದ್ದು ಬೇರೆ. ಆ ಸತ್ಯ ಏನು ಅಂತ ಹೇಳಿ ಈಗ ಮುಂದೆ ಆಧಾರರಹಿತ ಭಾರತದ ಮೇಲೆ ಏನು ಡ್ರೋನ್ ದಾಳಿ ಅಲ್ಲಗಲದಂತ ಪಾಕ್ ಆರೋಪರಹಿತ ಅಂತ ವಾದ ಮಾಡಿತ್ತು. ಆದ್ರೆ ಈಗ ಎಲ್ಲವಲ್ಲಿ ಈಗ ಡಿಸೈಡ್ ಆಗೋಗಿದೆ ಹೇಳ್ತಾ ಇದೆ. ಇಲ್ಲಿ ಮಾಜಿ ಪ್ರಧಾನಿ ನರೇಂದ್ರ ಮೋದಿಯವರ ಆಪ್ತ, ನರೇಂದ್ರ ಮೋದಿಯವರನ್ನ ಕರೆಸಿ ಬಿರಿಯಾನಿ ತಿನ್ಸಿದಂತಹ ಅಂದಿನ ಪ್ರಧಾನಿ, ಈಗಿನ ಪ್ರಧಾನಿಯ ಅಣ್ಣ ನವಾಜ್ ಶರೀಫ್. ನವಾಜ್ ಶರೀಫ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಹಳ ಇಂಪಾರ್ಟೆಂಟ್ ಅದು. ಉದ್ವಿಗ್ನ ಸ್ಥಿತಿ ಶಮನಕ್ಕೆ ನಾವು ಎಲ್ಲ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಪ್ರಯತ್ನ ಮಾಡ್ತಾ ಇದೀವಿ. ಭಾರತದಲ್ಲಿ ನಮಗಿರುವ ಸಂಪರ್ಕವನ್ನ ಬಳಸ್ಕೊಂಡು, ಭಾರತದಲ್ಲಿ ನಮಗಿರುವ ಸಂಪರ್ಕ ಬಹಳ ಯಾರು ಬೇಕಾಗಿಲ್ಲ. ಶರೀಫ್ ಅವರ ಆತ್ಮೀಯ ಗೆಳೆಯ, ಜಿಗ್ರಿ ದೋಸ್ತ್, ಬಿರಿಯಾನಿ ಫ್ರೆಂಡ್ ನರೇಂದ್ರ ಮೋದಿನೇ ಇದ್ದಾರೆ, ಅವ್ರ ಜೊತೆ ಮಾತನಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಪ್ರಧಾನಿಯನ್ನ ಅವರ ಸಂಪರ್ಕನ ಬಳಸ್ಕೊಂಡು ಈಗಿನ ಬಿಗುವಿನ ಸ್ಥಿತಿಯನ್ನು ಶಮನಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಅಂತ ನವಾಜ್ ಶರೀಫ್ ಹೇಳ್ತಾ ಇದ್ದಾರೆ. ಭಾರತ ದಾಳಿಗೆ ಪ್ರತಿಕ್ರಿಯಿಸಬೇಕು ಅಂತ ಪಕ್ಷಗಳು ಮತ್ತು ಜನರಿಂದ ಒತ್ತಡ ಇದೆ, ಆದ್ರೆ ನವಾಜ್ ಶರೀಫ್ ಹಿಂಬಾಗಲ ಮೂಲಕ ಪರಿಸ್ಥಿತಿಯ ಶಮನಕ್ಕೆ ಬ್ಯಾಕ್ ಡೋರ್ ಎಂಟ್ರಿ ಆಗಿದೆ. ಇದನ್ನೇ ನಾನು ಹೇಳ್ತಾ ಇರೋದು, ನಾ ರುಕೇಗ ನಾ ಚಲೇಗ ಅಂತ ಹೇಳಿ.
ನವಾಜ್ ಶರೀಫ್ ಹಿಂಬಾಗಲ ಮೂಲಕ ಪರಿಸ್ಥಿತಿ ಶಮನಕ್ಕೆ ಪ್ರಯತ್ನಿಸ್ತಾರೆ ಅಂತ ಹೇಳಿ ಅಲ್ಲಿಯ ಲೋಕಲ್ ಮೀಡಿಯಾಗಳು ಹೇಳ್ತವೆ. ನವಾಜ್ ಶರೀಫ್ ಅವರು ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಅಣ್ಣ. ಗುರುವಾರ ನಡೆದ ಸಭೆಯಲ್ಲಿ ಅವರು ರಾಜತಾಂತ್ರಿಕ ಮಾರ್ಗದಲ್ಲಿ ಮಾತ್ರ ಪರಿಹಾರ ಆಗುತ್ತೆ ಇದು ಭಾರತ ಜೊತೆ ರಾಜತಾಂತ್ರಿಕ ಮಾರ್ಗ. ರಾಜತಾಂತ್ರಿಕ ಮಾರ್ಗ ಅಂದ್ರೆ ಏನಂದ್ರೆ ಅಕ್ರಾಸ್ ಟೇಬಲ್ ಕೂತ್ಕೋಬೇಕು, ಮಾತನಾಡಬೇಕು. ಏನ್ ಸಮಸ್ಯೆ, ಯಾಕೆ ಹೀಗ್ ಆಗ್ತಾ ಇದೆ, ಯಾಕೆ ಉಗ್ರಗಾಮಿಗಳನ್ನ ಪೋಷಣೆ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾಕೆ ಉಗ್ರಗಾಮಿಗಳು ಕಂಡ್ರೆ ಇಷ್ಟು ಪ್ರೀತಿ, ಯಾಕೆ ನಿಮ್ ದುಡ್ಡನ್ನ ಹಾಳು ಮಾಡ್ಕೋತೀರಾ, ಯಾಕೆ ನಿಮ್ಮ ಉಗ್ರಗಾಮಿಗಳನ್ನ ಸಾಕ್ತೀರಾ, ಯಾಕೆ ನಮ್ಮ ಮೇಲೆ ನಾಯಿಗಳನ್ನ ಚೂ ಬಿಡ್ತೀರಾ ಅಂತ ಕೇಳ್ಬೇಕು. ಮತ್ತು ಭಾರತ ಇವತ್ತು IMF, Indian Monetary Fund ಅವ್ರಿಗೆ ಹೇಳಿದೆ, ನೀವು ಅವ್ರಿಗೆ ಯಾವುದೇ ದುಡ್ಡು ಕೊಡ್ಬೇಡಿ ಅಂತ. ಮತ್ತು ಸಿಂಧೂ ನದಿಯ ಒಪ್ಪಂದ ಕುರಿತಂತೆ ಏನು ಇದೆ ಅದ್ರ ಮಧ್ಯೆ ನೀವು ತಲೆ ಹಾಕ್ಬೇಡಿ ಅಂತ ಕೂಡ ಹೇಳಿದ್ದಾರೆ. ಆಗ ಅದನ್ನ IMF ಅವರು ಕೂಡ ಹೇಳಿದ್ರೆ ನಾವು ತಲೆ ಹಾಕಲ್ಲ, ಅದು ಆ ಎರಡು ದೇಶಗಳ ನಡುವಿನ ವಿಷಯ ಅಂತ ಕೂಡ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಭಾರತ ಮಾಡ್ಬೇಕಾಗಿದ್ದು ಇಷ್ಟೇ, ಏನು ರಾಜತಾಂತ್ರಿಕ ಮಾರ್ಗ ಅಂತಂದ್ರೆ ಪಾಕಿಸ್ತಾನವನ್ನ ಉಗ್ರ ರಾಷ್ಟ್ರ, ಉಗ್ರರಿಗೆ ಪೋಷಣೆ ಮಾಡ್ತಕ್ಕಂಥ ಉಗ್ರಗಾಮಿಗಳ ರಾಷ್ಟ್ರ ಅಂತ ಘೋಷಣೆ ಮಾಡಿ ಅಂತೇಳಿ ವಿಶ್ವಸಂಸ್ಥೆಯ ಮೇಲೆ ಒತ್ತಡ ಹೇರಬೇಕು, ಚೀನಾದ ಮೇಲೆ ಒತ್ತಡ ಹೇರಬೇಕು, ರಷ್ಯಾದ ಮೇಲೆ ಒತ್ತಡ ಹೇರಬೇಕು, ಅಮೆರಿಕಾದ ಮೇಲೆ ಒತ್ತಡ ಹೇರಬೇಕು. IMFಗೆ, ಇಂಡಿಯನ್ ಮಾನಿಟರಿ ಫಂಡ್ ಅವ್ರಿಗೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅವ್ರಿಗೆ ಯಾವುದೇ ರೀತಿ ಹಣವನ್ನು ಇವರು ಕೊಡಬೇಡಿ ಅಂತ ಹೇಳ್ಬೇಕು, ವರ್ಲ್ಡ್ ಬ್ಯಾಂಕಿಗೆ ಇವರು ಹಣ ಕೊಡಬೇಡಿ ಅಂತ ಹೇಳ್ಬೇಕು. ಈ ಇಷ್ಟು ಒತ್ತಡ ಹಾಕಿದ್ರೆ ಸಾಕು ಅವ್ರಿಗೆ. ಇದು ರಾಜತಾಂತ್ರಿಕ ಮಾರ್ಗ. ಈ ರಾಜತಾಂತ್ರಿಕ ಮಾರ್ಗ ಅನುಸರಿಸೋದಕ್ಕೆ ಭಾರತ ಸಿದ್ಧವಾಗಿದೆಯಾ ಗೊತ್ತಿಲ್ಲ. ಸೊ ಇದು ಪ್ರಯತ್ನ. ಆದ್ರೆ ಒಳಗಿನ ಪ್ರಯತ್ನ ಏನು, ಅವರು ಏನು ನವಾಜ್ ಶರೀಫ್ ಏನ್ ಮಾಡ್ತಾರೆ, ರಾಜತಾಂತ್ರಿಕ ಮಾರ್ಗದಲ್ಲಿ ಪರಿಸ್ಥಿತಿ ಶಮನಕ್ಕೆ ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಭಾರತದ ವಿರುದ್ಧ ದಾಳಿಯನ್ನು ತೀವ್ರಗೊಳಿಸುವ ಪರವಾಗಿ ನಾನಿಲ್ಲ, ಮಾಡಬೇಡಿ, ದಾಳಿ ಮಾಡಬೇಡಿ, ನಿಮಗೆ ಏಟ್ ಬೀಳುತ್ತೆ ಅಂತ ಹೇಳ್ತಾರೆ ನವಾಜ್ ಶರೀಫ್. ದೇಶದ ಸಾರ್ವಭೌಮತ್ವ ರಕ್ಷಣೆಗಾಗಿ ಸೇನಾಪರ ದಾಳಿ ನಡೆಸಬೇಕು ಅಂತ ವಿವಿಧ ಪಕ್ಷಗಳ ಒತ್ತಡ ಹೇಳ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ನ್ಯೂಸ್, ಪಾಕಿಸ್ತಾನ ನ್ಯೂಸ್ ಇಂಟರ್ನ್ಯಾಷನಲ್ ಹೇಳ್ತಾ ಇದೆ. ಆದ್ರೆ ಆ ರೀತಿಯ ದಾಳಿ ಮಾಡಬೇಡಿ ಇಂಡಿಯಾದ ಮೇಲೆ ಅಂತ ಹೇಳಿ ನವಾಜ್ ಶರೀಫ್ ಹೇಳ್ತಾ ಇದ್ದಾರೆ. ಇನ್ನು 13 ದಿನಗಳಲ್ಲಿ ವಾಯು ಪ್ರದೇಶವನ್ನೇ ಗುರಿಯಾಗಿಸಿಕೊಂಡ ಪಾಕ್ ಕೃತ್ಯ ಬಯಲು ಮಾಡಿದಂತೆ ಈಗಾಗಲೇ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ಜನರ ಸುರಕ್ಷತೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಕೂಡ ಹೇಳಲಾಗ್ತಾ ಇದೆ. ಇಲ್ಲಿ ಇನ್ನೊಂದು ಗಮನಿಸ್ಬೇಕೇನಂತಂದ್ರೆ, ಸುಮಾರು ದೆಹಲಿಯಲ್ಲಿ 138 ವಿಮಾನಗಳನ್ನ ರದ್ದು ಮಾಡಲಾಗಿದೆ. ಪ್ರಾದೇಶಿಕ ಸೇನೆ ಇಂಡಿಯಾ ಮತ್ತು ಪಾಕಿಸ್ತಾನ ಇದರಿಂದ ಪ್ರಾದೇಶಿಕ ಸೇನೆಯನ್ನ ಸಜ್ಜುಗೊಳಿಸೋದಕ್ಕೆ ಬಹುಶಃ ಪ್ರಾದೇಶಿಕ ಸೇನೆ ಅಂತಂದ್ರೆ ಇಲ್ಲಿ ಸದ್ಯಕ್ಕೆ ನಾವು ರೀಜನಲ್ ಆರ್ಮಿ ಅಂತ ಕರಿತೀವಿ. ಈ ರೀಜನಲ್ ಆರ್ಮಿಗಳನ್ನ ಮಾಡೋದಕ್ಕೆ ಸೇನಾ ಮುಖ್ಯಸ್ಥರಿಗೆ ಸೂಚನೆ ಕೊಡಲಾಗಿದೆ. ಏನು ಹೇಗಿರುತ್ತೆ ರೀಜನಲ್ ಆರ್ಮಿ ಅಂತಂದ್ರೆ, ಪ್ರಾದೇಶಿಕ ಸೇನೆಯೊಂದಿಗೆ ಪೂರ್ಣವಾಗಿ ಸಂಯೋಜಿಸುತ್ತಿರುವ ಘಟಕವಾಗಿದೆ. ಯುದ್ಧ ಅಥವಾ ಸಂಘರ್ಷ ಸಂದರ್ಭದಲ್ಲಿ ಮಹತ್ವದ ಕೊಡುಗೆಗಳನ್ನ ಈ ಘಟಕ ಕೊಡ್ತಾ ಇರುತ್ತೆ. ಹಲವು ಶೌರ್ಯ ಮತ್ತು ವಿಶಿಷ್ಟ ಸೇವಾ ಪದಕಗಳನ್ನ ಪಡ್ಕೊಂಡಿದ್ದಾರೆ. ಪ್ರಾದೇಶಿಕ ಸೇನೆ 1949 ಅಕ್ಟೋಬರ್ 9ನೇ ತಾರೀಕು ಸ್ಥಾಪನೆಯಾಗಿತ್ತು. 75 ವರ್ಷಗಳನ್ನು ಕೂಡ ಇದು ಪೂರೈಸಿದೆ. ಯುದ್ಧದ ಸಮಯದಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸುವ ಮಾನವೀಯತೆ ಮತ್ತು ಪರಿಸರ ಸಂರಕ್ಷಣೆ ಕೆಲಸಗಳನ್ನ ಈ ಒಂದು ಸೇನೆ ಮಾಡ್ತಾ ಇರುತ್ತೆ. ಇಲ್ಲಿ ಇದ್ರ ಜೊತೆಗೆ ಇನ್ನೂ ಒಂದು ಸೇರಿಸ್ಕೋಬಹುದು, ಏನು ಅಂತಂದ್ರೆ ನಾವು ಯುದ್ಧ ಮಾಡಿ ಯುದ್ಧ ಮಾಡಿ ಅಂತ ಕರೆ ಕೊಡ್ತಾ ಇರ್ತಕ್ಕಂಥ RSS ನ ಕಾರ್ಯಕರ್ತರು, ಶ್ರೀರಾಮ ಸೇನೆ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಮತ್ತು ನಮ್ಮ ಕರ್ನಾಟಕದ ಮಂತ್ರಿ ಏನವರು ಜಮೀರ್ ಅಹ್ಮದ್ ಅವರನ್ನು ಕೂಡ ನಾವು ಯುದ್ಧಕ್ಕೆ ಕಳಿಸ್ಬೋದು. ಯಾಕಂದ್ರೆ ಬಹಳ ಯುದ್ಧೋತ್ಸಾಹ ತೋರಿಸ್ತಾ ಇದ್ರೆ ಆ ಕಳಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಯುದ್ಧ, ಹೇಗ್ ಮಾಡ್ತಾರೆ ಅಂತ ಹೇಳಿ ಅನ್ನೋದು ಗೊತ್ತಾಗುತ್ತೆ. ಇದು ಬಹಳ ಈಗ ನಾವು ನೋಡಿದಂತಹ ಸ್ಥಿತಿ. ಇವತ್ತಿನ ಸ್ಥಿತಿಯಲ್ಲಿ ನಾವು ನೋಡಿದ್ರೆ ನಾನು ಆಗ್ಲೇ ಹೇಳಿದಾಗೆ ಈ ಯುದ್ಧ ನಾ ರುಕೇಗ ನಾ ಚಲೇಗ, ಇಸ್ರೇಲ್ ಮತ್ತು ಗಾಜಾ ಪಟ್ಟಿಯ ಮಾದರಿಯಲ್ಲಿ ಹೋಗ್ತಾ ಇದೆ. ಗಾಜಾ ಪಟ್ಟಿ ಯಾಕೆ ವಶಪಡಿಸ್ಬೇಕು ನನಗೆ ಗೊತ್ತು, ಬಿಸ್ನೆಸ್, ಆಲ್ is business. ಇಲ್ಲೂ ಕೂಡ ನಡೀತಾ ಇರ್ತಕ್ಕಂಥದ್ದು ಟರ್ಕಿ ಆಗ್ಲಿ ಅಥವಾ ಚೀನಾ ಆಗ್ಲಿ ಯಾಕೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಸಿಲ್ಕ್ ರೂಟ್ ಬೇಕು. ಸಿಲ್ಕ್ ರೂಟ್ ತಡೆಯಾಗಿರೋದೇ ಭಾರತ. ಇದು ಯಾವ ಮೀಡಿಯಾ ಕೂಡ ಹೇಳ್ತಾ ಇಲ್ಲ. ಇದಕ್ಕೆ ನಾನು ಒಂದು ಸಣ್ಣ ಪುಸ್ತಕವನ್ನು ಕೂಡ ಬರೆದಿದ್ದೀನಿ. ಈ ಪುಸ್ತಕ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತಿದೆ. ಸಿಲ್ಕ್ ರೂಟ್ ಭಾರತ, ಪಾಕಿಸ್ತಾನ, ಚೀನಾ ನಡುವಿನ ಏಷ್ಯಾದ ಚಿನ್ನದ ದಾರಿ ಅಂತೇಳಿ ಪುಸ್ತಕ ಇದೆ. ಸೊ ಆ ಪುಸ್ತಕದಲ್ಲಿ ಎಲ್ಲವನ್ನು ವಿವರಿಸ್ತೀವಿ ಮತ್ತು ಬಹಳ ಎಲ್ಲರಿಗೂ ಗೊತ್ತಿದೆ ಈ ಒಂದು ಸಿಲ್ಕ್ ರೂಟ್ ಇಂದ ಏನೇನಾಗುತ್ತೆ, ಏನೇನ್ ತಡೀತಾರೆ. ಭಾರತ ಪಾಕಿಸ್ತಾನ ವಿರುದ್ಧ ಸಿಂಧೂ ನದಿಯ ಒಪ್ಪಂದವನ್ನು ರದ್ದು ಮಾಡ್ತೀವಿ, ಅದು ನೀರನ್ನು ತಡಿತೀವಿ ಅಂತ. ಆ ನೀರನ್ನು ತಡೆಯೋದಕ್ಕೆ ಕನಿಷ್ಠ ಅಂದ್ರೆ 20 ವರ್ಷ ಬೇಕು. ಯಾಕಂದ್ರೆ ಡ್ಯಾಮ್ ಕಟ್ಟಬೇಕು, ಅದೆಲ್ಲ ಮಾಡಿ ತಡೆಯೋದಕ್ಕೆ 20 ವರ್ಷ ಬೇಕು. ಆದ್ರೆ ನಾವು ಒಪ್ಪಂದ ರದ್ದು ಮಾಡಿದೀವಿ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಟ್ಟರು ಮತ್ತು ಮೀಡಿಯಾಗಳು ಕೂಡ ಇದನ್ನ ಚೆಕ್ ಮಾಡಲಿಲ್ಲ. ದೊಡ್ಡ ನೀರು ನಾಳೆಗೆ ನೀರು ಪಾಕಿಸ್ತಾನ ಬತ್ತೋಗುತ್ತೆ ಅಂತ ಕೂಡ. ಆದ್ರೆ ಆ ರೀತಿ ಯಾವ ಚಿತ್ರಣ ಇಲ್ಲ. ಇಲ್ಲಿ ನಾವು ಗಮನಿಸ್ಬೇಕು ಅಂತಂದ್ರೆ ಇದನ್ನೇ ನೀರಾವರಿ ತಜ್ಞರು ಕೂಡ ಹೇಳಿದ್ರು. ಆದ್ರೆ ಬಹಳ ಪಾಕಿಸ್ತಾನಕ್ಕೆ ತೊಂದರೆ ಕೊಡ್ಬೇಕು ಅಂತ ನಿಜವಾಗ್ಲೂ ಅವ್ರಿಗೆ ಪಾಠ ಕಲಿಸ್ಬೇಕು. ಮೋದಿಯ ಡಿಯರ್ ಫ್ರೆಂಡ್, ಒಂದ್ ರೀತಿ ವರ್ಕಿಂಗ್ ಪಾರ್ಟ್ನರ್, ಮೋದಿಯ ಸರ್ಕಾರ ನಡೀತಕ್ಕಂಥದ್ದು, ಮೋದಿಯನ್ನ ವಿಶ್ವಗುರುವನ್ನಾಗಿಸೋದಕ್ಕೆ ಪ್ರಚಾರ ಮಾಡೋದಕ್ಕೆ ದೊಡ್ಡ ಮಟ್ಟದ ಇನ್ವೆಸ್ಟ್ ಮಾಡ್ತಕ್ಕಂಥ, ಬಿಲಿಯನ್ ಡಾಲರ್ ಗಟ್ಟಲೆ ವ್ಯಯ ಮಾಡ್ತಕ್ಕಂಥ ಅದಾನಿಯವರ ಪವರ್ ಗ್ರಿಡ್, ಅದಾನಿಯ ಪವರ್ ಗ್ರಿಡ್ ಭಾರತದ ಗಡಿಯಲ್ಲೇ ಇದೆ. ಈ ಪವರ್ ಗ್ರಿಡ್ ಅನ್ನ ಹೊಡೆದ್ರೆ ಅಥವಾ ಅದಾನಿಗೆ ಪವರ್ ಅನ್ನ ನಿಲ್ಲಿಸಿ ಅಂತ ಹೇಳಿದ್ರೆ ಪಾಕಿಸ್ತಾನ ಇಡೀ ಕತ್ತಲೆಯಲ್ಲಿರುತ್ತೆ. ಯಾರಿಗೂ ಅಲ್ಲಿ ಕರೆಂಟ್ ಇರಲ್ಲ, ಸೇನೆಗೂ ಕರೆಂಟ್ ಇರಲ್ಲ, ಯಾವುದಕ್ಕೂ ಕರೆಂಟ್ ಇರಲ್ಲ. ಮತ್ತವ್ರು ಕರೆಂಟ್ ತಗೊಂಡು ನಮ್ಮ ಮೇಲೆ ಎಲ್ಲ ಮಾಡೋದಕ್ಕೆ ಅವ್ರಿಗೂ ಸಹ ಬೇಕಾದಷ್ಟು ವರ್ಷಗಳು ಬೇಕು. ತುರ್ತು ಪರಿಸ್ಥಿತಿಯಲ್ಲಿ ಅದಾನಿಯ ವಿಶ್ವಾಸ ತೆಗೆದುಕೊಂಡು ಒಂದೇ ದಿನದಲ್ಲಿ ಕರೆಂಟ್ ನಿಲ್ಲಿಸ್ಬೋದು.
ಆದ್ರೆ ಬಿಸ್ನೆಸ್, ಅದಾನಿಯ ಬಿಸ್ನೆಸ್ ನಿಂತೋಗ್ಬಿಟ್ರೆ ಇದು ಪ್ರಶ್ನೆ. ಹೇಗಿದೆ ಬಿಸ್ನೆಸ್ ಅಂತಂತ ಆಪರೇಷನ್ ಸಿಂಧೂರ ಅಂತ ಹೇಳಿ ಹೆಸರಿಟ್ಟು ಭಾರತದ ಸೈನ್ಯ ಯುದ್ಧ ಒಂದು ರೀತಿ ಪಾಕಿಸ್ತಾನ ಮೇಲೆ ಒಂದು ಮಿನಿ ಸಮರವನ್ನು ಸಾರಿ 9 ಉಗ್ರ ನೆಲೆಗಳನ್ನ ಹೊಡೆದ. ಶೌರ್ಯದ ಸಂಕೇತ ಇದು ಭಾರತ ಸಿಂಧೂರ. ಭಾರತ ಸಿಂಧೂರ ಅಂತ ಕರಿತೀವಿ, ಅದೇ ಆಪರೇಷನ್ ಸಿಂಧೂರ. ಇವತ್ತು ಎಲ್ಲರೂ ಭಾರತದಲ್ಲಿ ಸಿಂಧೂರ ಅನ್ನೋ ಹೆಸರಿಟ್ಕೊಳ್ಳೋಕೆ ಹೋರಾಡ್ತಾ ಇದ್ದಾರೆ. ಹಾಗೇನೆ ಮತ್ತೊಬ್ಬ ಉದ್ಯಮಿ, ಭಾರತದ ಉದ್ಯಮಿ ಅಂಬಾನಿ ಈ ಸಿಂಧೂರ, ಆಪರೇಷನ್ ಸಿಂಧೂರ ಅನ್ನೋ ಟೈಟ್ಲ್ಗೆ ಕ್ಲೈಮ್ ಮಾಡ್ತಾ ಇದ್ದಾರೆ, ಅದ್ರ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ ಹೋಗ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ ರಿಲಯನ್ಸ್ ಅಂತ ಹೇಳಿ. ಅಂದ್ರೆ ಇವರು ದೇಶ ಹತ್ತಿ ಉರಿಬೇಕಾದ್ರೆ ಅದೇನೋ ಅಂತಾರಲ್ಲ, ಮನೆ ಉರಿಬೇಕಾದ್ರೆ ಗಳ ಇದ್ರು ಅಂತ. ಆ ಗಳ ಇರಿಯೋದು ಅಂದ್ರೆ ಇವರೇ, ಯಾರು? ಅದಾನಿ ಅಂತವ್ರು, ಅಂಬಾನಿ ಅಂತವ್ರು. ಸೊ ಈ ಅಂಬಾನಿ ಯಾರು? ಇವರು ಮೋದಿಯ ಸ್ನೇಹಿತರು. ಇವ್ರಿಗೆ 1734 ಕೋಟಿ ರೂಪಾಯಿ BSNL ಚಾರ್ಜೇ ಮಾಡ್ಲಿಲ್ಲ. ಯಾಕೆ ಚಾರ್ಜ್ ಮಾಡ್ಲಿಲ್ಲ ಅಂತ ಮೋದಿ ಕೇಳಲಿಲ್ಲ. ಸೊ ಇವತ್ತು ಅಂಥ ಅಂಬಾನಿ ಭಾರತ ಸಿಂಧೂರ, ಸಾರಿ ಆಪರೇಷನ್ ಸಿಂಧೂರನ ಕ್ಲೈಮ್ ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ಗೆ ಅರ್ಜಿ ಹಾಕೊಂಡವ್ರೆ. ಆಮೇಲೆ ಹೇಳ್ತಾರೆ, ಅಯ್ಯೋ ಯಾರೋ ಒಬ್ಬ ನಮ್ಮ ಯಾರೋ ಕ್ಲರ್ಕು ಗೊತ್ತಿಲ್ದೇನೆ ಅರ್ಜಿ ಹಾಕೊಬಿಟ್ಟ ಅಂತ ಹೇಳಿ ಮಾತಾಡ್ತಾರೆ. ಭಾರತದ ಜನ, ಅಂಧಭಕ್ತರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಕ್ರೋನಿ ಕ್ಯಾಪಿಟಲಿಸ್ಟ್ಗಳು, ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಚಾನಲ್ಗಳು ಯಾವ ಮಟ್ಟಕ್ಕೆ ಈ ಉಬ್ಬಿಸ್ತಾ ಇದ್ದಾರೆ. ಸ್ಟುಡಿಯೋ ಚಾನೆಲ್ಗಳಲ್ಲೇ ಇವತ್ತು ರಕ್ಷಣಾ ಇಲಾಖೆ ಮತ್ತು ವಿದೇಶಾಂಗ ಸಚಿವ ಇಲಾಖೆ ಇವತ್ತು ಕೇಳ್ತಾ ಇದೆ, ಎಲ್ಲಾ ಚಾನೆಲ್ಗಳು ಎಲ್ಲರಿಗೂ ಹೇಳ್ತಾರೆ, ನೋಡಿ ದಯವಿಟ್ಟು ನಮ್ಮ ಯುದ್ಧದ ವರದಿಗಳನ್ನ ಮಾಡಬೇಡಿ, ಲೈವ್ ಟೆಲಿಕಾಸ್ಟ್ ಅನ್ನು ತೋರಿಸ್ಬೇಡಿ, ಎಲ್ಲೆಲ್ಲಿ ದಾಳಿ ಆಯ್ತು ಅಂತ ಹೇಳಿ ಹೇಳ್ಬೇಡಿ ಅಂತ ಮೂರ್ ಮೂರು ಪ್ರಕಟಣೆಗಳು ಬರ್ತದೆ. ನಮ್ಮ ಚಾನಲ್ಗೂ ಬಂದಿದೆ ಮೂರ್ ಮೂರು ಪ್ರಕಟಣೆ. ಆದ್ರೆ ನಾವು ಯಾವ್ದೊಂದು ತೋರಿಸೇ ಇಲ್ಲ ನಾವು. ಆದ್ರೆ ಏನೂ ತೋರಿಸದ, ಏನೂ ಮಾತನಾಡದ the wire channel ನ ರದ್ದು ಮಾಡ್ತಾರೆ. ನಿರಂತರವಾಗಿ ಲಯರ್ ಸುಳ್ಳು ಹೇಳ್ತಕ್ಕಂಥ, ಸುಳ್ಳು ಸುಳ್ಳು ವರದಿ ಮಾಡ್ತಕ್ಕಂಥ ಅರ್ನಬ್ ಗೋಸ್ವಾಮಿಯ ಚಾನಲ್ ನಂಬರ್ 1 ಆಗ್ತಾ ಹೋಗುತ್ತೆ, ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಹೋಗುತ್ತೆ. ಇದು ನಮ್ಮ ದೇಶದ ಸ್ಥಿತಿ. ಅಂದ್ರೆ ಟರ್ಕಿ ಈ ಒಂದು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ನಾವು ಮುಂದೆ ಯೋಚನೆ ಮಾಡ್ಬೇಕಾಗುತ್ತೆ ಏನ್ ಮಾಡ್ಬೇಕು.
ಭಾರತ ಎಲ್ಲರಿಗೂ ನೆರವನ್ನು ಕೊಟ್ಟಿದೆ, ಆಗ್ಲೂ ಕೊಟ್ಟಿತ್ತು, ಈಗಲೂ ಕೊಡ್ತಾ ಇದೆ, ಮುಂದೆನೂ ಮಾಡ್ಬೇಕಾಗುತ್ತೆ ಮಾನವೀಯತೆ. ಮತ್ತು ಶ್ರೀಲಂಕಾ ಕೂಡ ನಮ್ಮ ಪರವಾಗಿ ನಿಂತಿದೆ. ಯಾಕಂದ್ರೆ ಶ್ರೀಲಂಕಾಕ್ಕೆ ಚೀನಾದ ಮೇಲೆ ಒಂದು ಅವ್ರ ಮೇಲೆ ಋಣ ಇದೆ, ಹಾಗೆ ಅಮೆರಿಕದ ಋಣ ಕೂಡ ಇದೆ. ಆದ್ರೂ ಅವರು ಎಲ್ಲೂ ನಮ್ಮ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ ಭಾರತದ ವಿರುದ್ಧ. ನೇಪಾಳ ಮತ್ತು ಬಾಂಗ್ಲಾಗಳು ಕೂಡ ಇನ್ನೂ ನಮ್ಮ ವಿರುದ್ಧವಾಗ್ಲೇ ಏನು ಹೇಳಿಕೆ ಕೊಟ್ಟಿಲ್ಲ. ಬಹಳ ಇವೆಲ್ಲ ಮುಖ್ಯವಾದ ಪ್ಲೇಸ್ಗಳು, ಶ್ರೀಲಂಕಾ, ಬಾಂಗ್ಲಾ, ನೇಪಾಳ ಇವೆಲ್ಲ. ಚೀನಾ ಇನ್ನು ನೇರವಾಗಿ ತನ್ನ ನಿಲುವನ್ನ ಹೇಳ್ತಾರೆ. ಸೊ ಈ ಎಲ್ಲಾ ಕಾನ್ಫ್ಲಿಕ್ಟ್ಗಳು ಒಟ್ಟಿಗೆ ಆರಂಭ ಆದ್ರೆ ಅದನ್ನು ಎದುರಿಸೋದು ಕಷ್ಟ. ಇದೇ ವಿದೇಶಾಂಗ ನೀತಿ. ಸೊ ಇವತ್ತು ರಷ್ಯಾದಲ್ಲಿ ವಿಜಯೋತ್ಸವಕ್ಕೆ ವಿದೇಶಾಂಗ ಸಚಿವ ಜೈಶಂಕರ್ ಹೋಗಿದ್ದಾರೆ, ಅಲ್ಲಿ ಮಾತನಾಡ್ತಾ ಇದ್ದಾರೆ. ವ್ಲಾಡಿಮಿರ್ ಪುಟಿನ್ ಭಾರತದ ಪರವಾಗಿದ್ದೀನಿ ಅಂತ ಹೇಳ್ತಾರೆ. ಸೊ ಇದೊಂದು ಆಶಾದಾಯಕ ಬೆಳವಣಿಗೆ. ಸೊ ಇದೆಲ್ಲ ಇವತ್ತು ಯಾವುದೇ ದೇಶಕ್ಕೆ ಯುದ್ಧ ಒಳ್ಳೇದಲ್ಲ, ಯುದ್ಧ ಖಂಡಿತ ಯುದ್ಧ ಒಳ್ಳೇದಲ್ಲ. ಯುದ್ಧ ಬೇಡ ಅನ್ನೋರು ದೇಶದ್ರೋಹಿಗಳಲ್ಲ. ಯಾವತ್ತು ಯಾವುದೇ ದೇಶದ ಯುದ್ಧ, ಯಾವುದೇ ನೆಲದಲ್ಲಿ ಯುದ್ಧ ಆದ್ರೆ, ರಕ್ತಪಾತ ಆದ್ರೆ ಆ ದೇಶ ಸರ್ವನಾಶ. ನಮ್ಗೆಲ್ಲ ಇತಿಹಾಸದಲ್ಲಿ ಗೊತ್ತಿದೆ, ಅಶೋಕ ಚಕ್ರವರ್ತಿಯಷ್ಟು ಯುದ್ಧ ಪಿಪಾಸು, ರಕ್ತ ಪಿಪಾಸು ಬೇರೆ ಯಾರು ಇರಲಿಲ್ಲ. ಕೊನೆಗೆ ಅಶೋಕ ಚಕ್ರವರ್ತಿ ಏನ್ ಹೇಳ್ದ, ಏನ್ ನಮ್ಗೆ ಏನ್ ಮಾರ್ಗದರ್ಶನ ಮಾಡಬಹುದು, ಅದು ನಮ್ಮ ದೇಶಕ್ಕೆ. ಅದಕ್ಕೆ ನಾವು ನಮ್ಮ ಬಾವುಟದಲ್ಲಿ ಅಶೋಕ ಚಕ್ರವನ್ನು ಹಾಕೊಂಡಿದ್ದೀವಿ. ಅಶೋಕ ಸ್ತಂಭಗಳು ನಮ್ಮ ದೇಶದಲ್ಲಿದ್ದಾವೆ, ಅಶೋಕನ ತತ್ವಗಳು ನಮ್ಮ ದೇಶದಲ್ಲಿದ್ದಾವೆ. ಆದ್ರೆ ಇವತ್ತು ನಮ್ಗೆ ಈಗಿನ ಯುದ್ಧ ಪಿಪಾಸು ಮನಸ್ಸುಗಳಿಗೆ ನಮ್ಮ ದೇಶದಲ್ಲಿ ಇವತ್ತು ಆ ಚಾನೆಲ್ಗಳ ಆಂಕರ್ಗಳಿಗೆ ಮತ್ತು ಈ ಸೋಷಿಯಲ್ ಮೀಡಿಯಾಗಳ ಬರೀತಕ್ಕಂತ ಎರಡು ಕಾಸಿನ ಗುಲಾಮರಿಗೆ ಅಶೋಕನು ಗೊತ್ತಿಲ್ಲ, ಅವನು ಎಷ್ಟು ಯುದ್ಧ ಮಾಡ್ದ, ಅವನ ರಕ್ತದಾಹ ಏನಾಗಿತ್ತು, ಕೊನೆಗೆ ಅವ್ನಿಗೆ ಏನು ಉತ್ತರ ಸಿಕ್ತು ಅದು ಗೊತ್ತಿಲ್ಲ. ಇದು ಇವತ್ತಿನ ನನ್ನ ವಿಶೇಷ ವಿಶ್ಲೇಷಣೆ. ಮತ್ತೆ ಇನ್ನೊಂದು ವಿಶ್ಲೇಷಣೆಗೆ ಕೆಲವೇ ಕ್ಷಣಗಳು ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.